ಕೃಷಿಕ ಬಂಧುಗಳೇ, ನಮ್ಮ ಕೃಷಿ ದರ್ಶನದ ಈ ನೇರ ಫೋನಿಂಗ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯರೇ, ಸಾಕಷ್ಟು ಯೋಜನೆಗಳು ಕೃಷಿಕ ಬಂಧುಗಳಿಗೆ ಕೃಷಿ ಇಲಾಖೆಯ ವತಿಯಿಂದ ಅನುಷ್ಠಾನಗೊಳಿಸಲಾಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಒಣಭೂಮಿ ಪ್ರದೇಶಗಳಿಗೆ, ವಿಶೇಷವಾಗಿ ಖುಷ್ಕಿ ಬೇಸಾಯ ಕ್ರಮಕ್ಕೆ ಅನುಕೂಲವಾಗುವಂತೆ ಮಳೆಯಾಶ್ರಿತ ಪ್ರದೇಶಗಳಿಗೆ ವಿಶೇಷವಾಗಿ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸುಮಾರು ಇಪ್ಪತ್ತೈದು ಜಿಲ್ಲೆಗಳ ಸಾಕಷ್ಟು ತಾಲೂಕುಗಳಲ್ಲಿ ಈ ಕೃಷಿ ಭಾಗ್ಯ ಯೋಜನೆಯನ್ನು ಸಾವಿರದ ಎರಡು ಸಾವಿರದ ಹದಿನಾಲ್ಕು ಎರಡು ಹದಿನೈದನೇ ಸಾಲಿನಿಂದ ವಿಶೇಷವಾಗಿ ಜಾರಿಗೊಳಿಸಲಾಗ್ತಾ ಇದೆ. ಈ ಒಂದು ಕೃಷಿ ಭಾಗ್ಯ ಯೋಜನೆಯ ಮೂಲ ಉದ್ದೇಶ ಏನು, ಯಾವ ಜಿಲ್ಲೆಗಳಲ್ಲಿ ಅನುಷ್ಠಾನಗೊಳಿಸಲಾಗ್ತಾ ಇದೆ, ಕೃಷಿಕರಿಗೆ, ಸಾಮಾನ್ಯ ಕೃಷಿಕನಿಗೂ ಕೂಡ ಇದರಿಂದ ಏನು ಪ್ರಯೋಜನ ಇದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ನೇರವಾದಂಥ ಈ ಫೋನಿಂಗ್ ಕಾರ್ಯಕ್ರಮ ಕೃಷಿ ಭಾಗ್ಯ ಯೋಜನೆ. ಈ ಒಂದು ಕೃಷಿ ಭಾಗ್ಯ ಯೋಜನೆಯ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಲಿಕ್ಕೆ, ತಮ್ಮ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ನೀಡಲಿಕ್ಕೆ ನಮ್ಮೊಟ್ಟಿಗೆ ಸ್ಟುಡಿಯೋದಲ್ಲಿರ್ತಕ್ಕಂಥವರು ಕೃಷಿ ಇಲಾಖೆಯಲ್ಲಿ ಅಪರ ಕೃಷಿ ನಿರ್ದೇಶಕರಾಗಿರ್ತಕ್ಕಂತಹ ಡಾಕ್ಟರ್ ಎನ್ ಗಂಗಯ್ಯನವರು. ಗಂಗಯ್ಯನವರೇ, ಗಂಗಪ್ಪನವರೇ, ನಮಸ್ಕಾರ.
ನಮಸ್ಕಾರ.
ಈಗ ಈ ಕೃಷಿ ಭಾಗ್ಯ ಯೋಜನೆ ವಿಶೇಷವಾಗಿ ಹಲವಾರು ಯೋಜನೆಗಳಿದ್ದರೂ ಕೂಡ ಕೃಷಿ ಭಾಗ್ಯ ಯೋಜನೆಯ ಒಂದು ಮೂಲ ಉದ್ದೇಶ ಏನು, ಯಾವಾಗ ಪ್ರಾರಂಭ ಆಯಿತು, ಇದರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡ್ಬೋದು.
ಈ ಕೃಷಿ ಭಾಗ್ಯ ಯೋಜನೆಯ ಮೂಲ ಉದ್ದೇಶ ಏನಂದರೆ, ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಮಳೆ ಪ್ರಮಾಣ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗದೇ ಇದ್ದರೂ ಕೂಡ ನಮಗೆ ಸಕಾಲದಲ್ಲಿ ಮಳೆ ಬರೋದಿಲ್ಲ. ಈ ಬೆಳೆಗೆ ಯಾವ ಹಂತದಲ್ಲಿ ಮಳೆ ಬೇಕಾಗುತ್ತೋ ಅಂಥ ಹಂತದಲ್ಲಿ ಬರೋದಿಲ್ಲ, ಬೇರೆ ಸಮಯದಲ್ಲಿ ಮಳೆ ಬರುತ್ತೆ.
ಹ್ಞೂ ಹ್ಞೂ
ಆ ಬೆ ಅಂಥ ಸಮಯದಲ್ಲಿ ಬಿದ್ದಂಥ ಮಳೆ ನೀರನ್ನು ಸಂಗ್ರಹ ಮಾಡಿ ಈ ಬೆಳೆಗಳಿಗೆ ಸಂದಿಗ್ಧ ಹಂತದಲ್ಲಿ ಕೊಟ್ಟರೆ ಗಣನೀಯವಾಗಿ ಇಳುವರಿ ಪ್ರಮಾಣ ಜಾಸ್ತಿ ಆಗುತ್ತೆ.
ಹ್ಞೂ
ಈ ಉದ್ದೇಶದಿಂದ ನಾವು ಈ ಕರ್ನಾಟಕದಲ್ಲಿ ಏನು ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶಗಳಿದ್ದಾವೆ ಅಂಥ ಪ್ರದೇಶಗಳನ್ನ ಆಯ್ಕೆ ಮಾಡಿಕೊಂಡು, ಅಂದರೆ ಮಳೆ ಏನು ರೈನ್ಫಾಲ್ ಆಧಾರದ ಮೇಲೆ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಸುಮಾರು ನೂರ ಇಪ್ಪತ್ತೊಂಬತ್ತು ತಾಲೂಕುಗಳು ಈ ಯೋಜನೆಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹ್ಞೂ
ಈ ಯೋಜನೆ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಿಂದ ಜಾರಿಗೆ ಬಂದಿದೆ.
ಹ್ಞೂ ಕೇಳಿದ್ರಲ್ಲ ಆತ್ಮೀಯರೇ, ಈ ಒಂದು ಕೃಷಿ ಭಾಗ್ಯ ಯೋಜನೆಯ ಪ್ರಯೋಜನವನ್ನು ಪಡಿಬೇಕಾದ್ರೆ, ಇದರ ಒಂದು ಮಹತ್ವವನ್ನು ಪಡೆಯಬೇಕಾದ್ರೆ ತಮ್ಮ ಪ್ರಶ್ನೆಗಳೇನಾದರೂ ಇದ್ದಲ್ಲಿ ಈ ಒಂದು ನಮ್ಮ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡ್ಬೋದು. ಆ ದೂರವಾಣಿ ಸಂಖ್ಯೆಗಳು ನಮ್ಮ ಟಿ ವಿ ಪರದೆಯ ಮೇಲೆ ಬರ್ತಾ ಇವೆ ನೋಡಿ, ತಾವು ಗಮನಿಸ್ಬೋದು. ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು, ಮತ್ತೊಂದು ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಆ ಪ್ರಶ್ನೆಗಳನ್ನು ತಾವು ಕೇಳಬಹುದು. ಸರ್, ಈಗ ಇದರ ಉದ್ದೇಶ ಏನು ಸರ್?
ಇದರ ಇದರ ಮೂಲ ಉದ್ದೇಶ ಏನಂತಂದರೆ, ಈ ಬಿದ್ದಂಥ ಮಳೆ ನೀರು ನಮ್ಮ ಕೃಷಿ ಹೊಂಡದಲ್ಲಿ ಸಂಗ್ರಹ ಮಾಡ್ಕೋಬೇಕು. ಆ ಸಂಗ್ರಹ ಮಾಡಿದಂಥ ನೀರು ಕೂಡ ಈಗ ಬೇಸ ಇದರಲ್ಲಿ ಭೂಮಿನಲ್ಲಿ ಹಿಂಗೆ ಹೋಗಬಾರ್ದು, ವೇಸ್ಟಾಗಿ ಹೋಗಬಾರ್ದು, ಹಿಂಗೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಕೃಷಿ ಹೊಂಡ ರಚನೆ ಮಾಡೋಕ್ಕೆ ನಾವು ಅವಕಾಶ ಕೊಟ್ಟು ಕೃಷಿ ಹೊಂಡಕ್ಕೆ ಒಂದು ಪಾಲಿಥಿನ್ ಲೈನಿಂಗ್ ಅಂತ ಕೊಡ್ತೀವಿ. ಈ ಪಾಲಿಥಿನ್ ಲೈನಿಂಗ್ ನಿಮ್ಗೆ ಆ ಚಿತ್ರದಲ್ಲಿ ಕಾಣುತ್ತೆ ನೋಡಿ. ಆ ಪಾಲಿಥಿನ್ ಲೈನಿಂಗ್ ಮಾಡೋದ್ರಿಂದ ಆ ಬಿದ್ದಂಥ ಮಳೆ ನೀರು ಏನು ಸಂಗ್ರಹ ಆಗುತ್ತೆ ಅದು ಭೂಮಿಗೆ ಹಿಂಗೆ ಹೋಗೋದಿಲ್ಲ, ಆ ಪ ಕೃಷಿ ಹೊಂಡದಲ್ಲಿ ಇರುತ್ತೆ. ಈ ನೀರನ್ನು ಈಗ ಸುಮಾರು ಮಳೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮುಂದಕ್ಕೆ ಹೋದಾಗ ಆ ಬೆಳೆಗೆ ಸಂದಿಗ್ಧ ಹಂತದಲ್ಲಿ ಕೊಡೋಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಆ ನೀರು ಸಂಗ್ರಹದ ನೀರು ಕೊಡೋದಕ್ಕೋಸ್ಕರ ಡೀಸೆಲ್ ಪಂಪ್ ಸೆಟ್ ಕೊಡ್ತೀವಿ ರಿಯಾಯಿತಿ ದರದಲ್ಲಿ. ಜೊತೆಗೆ ಸ್ಪ್ರಿಂಕ್ಲರ್ ಡ್ರಿಪ್ ಅಥವಾ ಸ್ಪ್ರಿಂಕ್ಲರ್ ಸೆಟ್ ಕೂಡ ರಿಯಾಯಿತಿ ದರದಲ್ಲಿ ಕೊಡ್ತೀವಿ. ಇದರಿಂದ ಏನಾಗುತ್ತೆ, ರೈತರು ಈ ಡೀಸೆಲ್ ಪಂಪ್ ಸೆಟ್ ಬಳಕೆ ಮಾಡಿಕೊಂಡು ಈ ನೀರನ್ನು ಕೃಷಿ ಹೊಂಡದಲ್ಲಿ ಸಂಗ್ರಹ ಆಗಿರತಕ್ಕಂಥ ನೀರನ್ನು ಬೆಳೆಗಳಿಗೆ ಸಂದಿಗ್ಧ ಹಂತದಲ್ಲಿ ಕೊಟ್ಟು ಸೊ ಬೆಳೆಯನ್ನು ಕಾಪಾಡ್ಕೋಬೋದು, ಇಳುವರಿ ಜಾಸ್ತಿ ಆಗುತ್ತೆ. ಸೊ ಆರ್ ರೈತನ ಒಂದು ಆರ್ಥಿಕ ಮಟ್ಟ ಸುಧಾರಣೆ ಆಗುತ್ತೆ.
ಹ್ಞೂ ಒಂದು ಪ್ರಶ್ನೆ ಇದೆ, ಆನಂತರ ನಮ್ಮ ಚರ್ಚೆ ಮುಂದುವರ್ಸೋಣ.
ಆ ಒಂದು ಉದ್ದೇಶ. ಓಕೆ. ಹ್ಞೂ
ಮಧುಗಿರಿಯಿಂದ ಕಿರಣ್ ಅಂತಕ್ಕಂಥವ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಕಿರಣ್ ನಮಸ್ಕಾರ, ಪ್ರಶ್ನೆ ಕೇಳಿ.
ಹಾಂ, ಹಲೋ.
ಹಾಂ ಹಲೋ, ಕೇಳಿ ಕಿರಣ್, ಪ್ರಶ್ನೆ ಕೇಳಿ.
ಸರ್, ನಾವು ಮಧುಗಿರಿ ತಾಲೂಕು ಬ್ರಹ್ಮದೇರಹಳ್ಳಿಯಿಂದ ಕಿರಣ್ ಅಂತ ಮಾತಾಡ್ತಾ ಇರೋದು.
ಸರಿ.
ಇದು ಕೃಷಿ ಭಾಗ್ಯದ್ದು ಹೊಂಡ ಮಾಡಬೇಕಾದ್ರೆ ಅದು ಟಾ ಅದನ್ನ ಯಾರ ಹತ್ರ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಓಕೆ.
ಈಗ ಕೃಷಿ ಭಾಗ್ಯದ ಹೊಂಡ ಮಾಡಬೇಕಾದ್ರೆ ನೀವು ನಿಮ್ಮ ನಿಮ್ಮ ಹೋಬಳಿ ಕೇಂದ್ರದಲ್ಲಿ ರೈತ ಸಂಪರ್ಕ ಕೇಂದ್ರ ಇದೆ ನೋಡಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಒಂದು ಅರ್ಜಿ ಕೊಟ್ಟರೆ ಸಾಕು, ಅವರು ಬಂದು ನಿಮ್ಮ ಜಮೀನ ಪರಿಶೀಲನೆ ಮಾಡಿ ನಿಮಗೆ ಕೃಷಿ ಭಾಗ್ಯದ ಎಲ್ಲ ಸೌಲಭ್ಯಗಳನ್ನು ಕೂಡ ಒದಗಿಸ್ಕೊಡ್ತಾರೆ.
ಹಾಂ ಸರ್. ಹಾಂ ಸರ್.
ನಿಮ್ಮ ಹೋಬಳಿಯ ರೈತ ಸಂಪರ್ಕ ಕೇಂದ್ರವನ್ನು ನೀವು ಕಾಂಟ್ಯಾಕ್ಟ್ ಮಾಡಬಹುದು ಇವರು.
ನಿಮ್ಮ
ಹೌದು.
ಮತ್ತೊಂದು ಪ್ರಶ್ನೆ ಇದೆ ಪಂಪನಗೌಡ ಕೊಪ್ಪಳದಿಂದ. ವೆಂಕ್ ವೆಂಕನಗೌಡರು ವೆಂಕನಗೌಡರು ನಿಮ್ಮ ಪ್ರಶ್ನೆ ಕೇಳಿ. ನಮಸ್ಕಾರ.
ಹಲೋ ಹಲೋ ಸರ್, ನಮಸ್ಕಾರ.
ಹಲೋ, ನಮಸ್ಕಾರ.
ಹಾಂ ಸರ್, ಈಗ ಕೃಷಿ ಭಾಗ್ಯ ಯೋಜನೆಯನ್ನ ನೀವು ಇದು ಜಾರಿಗೆ ತಂದಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಸರಿ,
ಆದರೆ ಒಂದು ಒಂದು ವಿಷಯವೇನಂತಂದ್ರೆ ಇದು ಬಡವರ ಆಧಾರ ಅಲ್ಲ ಅಲ್ಲ ಅಂತ,
ಬಡವರ
ಬಡವರ ಕಾರ್ಯ
ಬಡವರಿಗಾಗಿ ಅಲ್ಲ ಇದು ಕೃಷಿ ಭಾಗ್ಯ ಅಂತ ನನಗನ್ಸುತ್ತೆ ಸರ್. ಇದು
ಹೇಗೆ ಹೇಳ್ತೀರಿ? ಬಡವ್ರಿಗೆ ಅಲ್ಲ
ಅಲ್ಲ
ಈಗ ಇವಾಗ ನೀವು ಕೃಷಿ ಭಾಗ್ಯದಲ್ಲಿ ಒಂದು ಹೊಂಡ ತೆಗಿಲಿಕ್ಕೆ ದುಡ್ಡು ಬೇಕು ಸರ್.
ಅಂತ ಹೇಗೆ ಹೇಳ್ತೀರಿ?
ಈಗ ನಮ್ಮ ರೈತರ ಆರ್ಥಿಕ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ.
ಹ್ಞೂ ಹ್ಞೂ
ಕೃಷಿ ಆರ್ಥಿಕ ಪರಿಸ್ಥಿತಿ ಕೆಟ್ಟದಾದಾಗ ನಾನು ದುಡ್ಡು ಐವತ್ತು ಪರ್ಸೆಂಟ್ ಹಾಕ್ಬೇಕು,
ಹಾಂ
ಆವಾಗ ಪಂಪ್ಸೆಟ್ ತರ್ಲಿಕ್ಕೆ ಐವತ್ತು ಪರ್ಸೆಂಟ್ ಹಾಕ್ಬೇಕು, ಸ್ಪ್ರಿಂಕ್ಲರ್ಗೆ ಐವತ್ತು ಪರ್ಸೆಂಟ್ ಹಾಕ್ಬೇಕು. ಇದು ನಮ್ಮ ಜನರು ರೈತರ ಹಳ್ಳಿಯಲ್ಲಿ ಬರಬೇಕಾದ್ರೆ ಎಲ್ಲ ಬ್ಯಾಂಕ್ ಅಲ್ಲಿ ಸಾಲ ಮಾಡ್ಕೊಂಡಂತ ರೈತರು ತುಂಬಾ ಜನ ಇದ್ದಾರೆ. ಇವರಿಗೆ ಉಪಯೋಗ ಆಗ್ತಕ್ಕಂಥ ಕಾರ್ಯಕ್ರಮನ ಇದು ಅಂತ ನನ್ನ ಅನಿಸಿಕೆ ಒಂದು.
ವೆಂಕನಗೌಡ್ರೆ ವೆಂಕ ವೆಂಕನಗೌಡ್ರೆ ನಿಮ್ಮ ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳ್ತೀನಿ.
ಹಾ ಹೇಳಿ ಸರ್.
ಮೊದ್ ಮೊದಲನೇದಾಗಿ ಕೃಷಿ ಹೊಂಡ ತೆಗೋ ತಗೋಬೇಕಾದ್ರೆ ನೀವು ಕೃಷಿ ಹೊಂಡದ ಒಂದು ಸೌಲಭ್ಯ ಪಡಿಬೇಕಾದ್ರೆ ಶೇಕಡ ಐವತ್ತರಷ್ಟು ಕೊಡಬೇಕಾಗಿಲ್ಲ, ಬರೀ ಎಂಬ ಶೇಕಡ ಎಂಬತ್ತರಷ್ಟು ಸಬ್ಸಿಡಿ ನಾವು ಕೊಡ್ತೀವಿ, ನೀವು ಶೇಕಡ ಇಪ್ಪತ್ತರಷ್ಟು ಕೊಟ್ಟರೆ ಸಾಕು.
ಹಾ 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 ಸರ್.
ಇತರೆ ರೈತರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರಾದರೆ ಬರೀ ಶೇಕಡ ಹತ್ತರಷ್ಟು ಕೊಟ್ಟರೆ ಸಾಕು.
ಹಾ ಸರ್.
ಆಮೇಲೆ ಡೀಸೆಲ್ ಪಂಪ್ ಸೆಟ್ಟು ಮಾತ್ರ ಸ ಐವತ್ತು ಪರ್ಸೆಂಟ್ ಇದೆ,
ಹಾ ಸರ್.
ಹ್ಞೂ
ಸ್ಪ್ರಿಂಕ್ಲರು ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಇದೆ.
ಹ್ಞೂ
ಸ್ಪ್ರಿಂಕ್ಲರ್ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಇದೆ. ಹಾಗಾಗಿ ಇದು ರೈತರಿಗೆ ಎಲ್ರಿಗೂ ಅನುಕೂಲ ಆಗೋ ರೀತಿ ಕಾರ್ಯಕ್ರಮ.
ಹಾಂ ಸರ್.
ಹ್ಞೂ ವೆಂಕನಗೌಡ್ರೆ, ತಾವು ಮತ್ತೊಮ್ಮೆ ಅದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೊಂಡು ಶೇಕಡ ಎಂಬತ್ತರಷ್ಟು ಅಂತ ಹೇಳ್ತಾ ಇದ್ದಾರೆ, ಅದನ್ನು ಗಮನಿಸಿ ತಾವು ಇದು ಮಾಡ್ಬೋದು.
ಹ್ಞೂ
ಗಂಗಪ್ಪ ಅವರೇ, ಮುಖ್ಯವಾಗಿ ಸಾಕಷ್ಟು ಯೋಜನೆಗಳು ಬಂದಿವೆ ಈ ಹಿಂದೆ ಅಥವಾ ಈಗಲೂ ಇರಬಹುದು.
ಹ್ಞೂ
ಅದರ ಸಂಪೂ ಕೆಲವು ಭಾಗಗಳು ಜಲಾನಯನ ಯೋಜನೆ ಅಂತ ಹೇಳಿ ಇನ್ನು ಸಾಕಷ್ಟು ಯೋಜನೆಗಳಿವೆ.
ಹೌದೌದು. ಹ್ಞೂ
ಇವೆಲ್ಲ ನಮ್ಮ ರೈತರಿಗೆ ಕನ್ಫ್ಯೂಸ್ ಆಗೋದಿಲ್ಲ. ಕೃಷಿ ಭಾಗ್ಯದಲ್ಲೂ ಕೂಡ ಕೃಷಿ ಹೊಂಡ ಇದೆ, ಅಲ್ಲಿ ಕೂಡ ಇತ್ತು ಜಲಾನಯನ ಪ್ರದೇಶ, ಇದಕ್ಕೆ ಏನು ಹೇಳ್ತೀರಿ?
ಹ್ಞೂ ಅಲ್ಲ, ಈಗ ಈಗ ಜಲ ಇದು ಜಲಾನಯನ ಕಾರ್ಯಕ್ರಮಗಳಲ್ಲಿ ಕೃಷಿ ಹೊಂಡ ಮಾಡ್ತಾಯಿದ್ರು.
ಹ್ಞೂ
ಅಲ್ಲಿ ಕೃಷಿ ಹೊಂಡ ಏನಂದರೆ ಈಗ ಅಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಒಂದು ಉದ್ದೇಶ, ಬದುಗಳು ಮಾಡೋದು, ಕೃಷಿ ಹೊಂಡ ಮಾಡೋದು, ತಡೆಯಣೆ ಮಾಡೋದು, ಈ ರೀತಿ ಎಲ್ಲ ಚಟುವಟಿಕೆಗಳನ್ನು ಜಲಾನಯನ ಕಾರ್ಯಕ್ರಮದಲ್ಲಿ ಮಾಡ್ತಾರೆ.
ಸರಿ.
ಆದರೆ ಈ ಕೃಷಿ ಭಾಗ್ಯ ಏನಿದೆ ಇದು ಒಂದು ವಿಶೇಷವಾಗಿ ಒಂದು ಪ್ಯಾಕ್ ಪ್ಯಾಕೇಜ್ ಮಾದರಿನಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಒಬ್ಬ ರೈತನ ಆಯ್ಕೆ ಮಾಡಿಕೊಂಡ್ರೆ ಅವನಿಗೊಂದು ಕೃಷಿ ಹೊಂಡ, ಆ ಕೃಷಿ ಹೊಂಡಕ್ಕೆ ಪಾಲಿಥಿನ್ ಲೈನಿಂಗು, ಮತ್ತು diesel pump set, sprinkler set, ಮತ್ತು ಬೆಳೆ ಪ್ರಾತ್ಯಕ್ಷಿತೆ, ಅವನು ಬೆಳೆ ಬೆಳೀತಕ್ಕಂಥದ್ದು ಬೆಳೆ ಪ್ರಾತ್ಯಕ್ಷಿತೆ, ಈ ರೀತಿ ಎಲ್ಲ ಘಟಕಗಳನ್ನು ಒಂದು ಪ್ಯಾಕೇಜ್ ಮಾಡಲ್ ಕೊಟ್ಟು ಒಟ್ಟಾರೆ ಆ ರೈತನ ಒಂದು ಜೀವನ ಮಟ್ಟ ಸುಧಾರಣೆ ಆಗಬೇಕು.
ಹ್ಞೂ ಈಗ ಆ ಕೃಷಿ ಹೊಂಡವನ್ನು ಮಾಡಿದ್ದಾದ ಮೇಲೆ ಅದರ ಸವಲತ್ತುಗಳನ್ನು ಕೃಷಿ ಇಲಾಖೆಯಿಂದ ತಾವು ಕೊಡ್ತೀರಿ.
ಹ್ಞೂ ಹೌದು.
ಅಲ್ಲಿ ತೋಟಗಾರಿಕಾ ಬೆಳೆಗಳು ಬಂದಾಗ, ಇತರ ಬೆಳೆಗಳು ಬಂದಾಗ
ಹಾಂ ಹಾಂ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಒಂದು ಕೃಷಿ ಭಾಗ್ಯ ಯೋಜನೆಯಲ್ಲಿ ತೋಟಗಾರಿಕೆ ಇಲಾಖೆ ಘಟಕಗಳು ಇದ್ದಾವೆ, ಪಶುಸಂಗೋಪನೆ ಇಲಾಖೆ ಘಟಕಗಳು ಇದ್ದಾವೆ, ರೇಷ್ಮೆ ಇಲಾಖೆ ಘಟಕಗಳು ಇದ್ದಾವೆ. ಸೊ ಅವನು ಇವೆಲ್ಲ ಕೃಷಿ ಹೊಂಡ ಕೃಷಿ ಭಾಗ್ಯದ ಎಲ್ಲ ಘಟಕಗಳನ್ನ ತಗೊಂಡ ಮೇಲೆ ಅವನ ಜೊತೆಗೆ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಈ ಪಾಲಿ ಹೌಸ್ ಇರ್ಬೋದು, ನೆರಳು ಮನೆ ಇರ್ಬೋದು, ಶೇಡ್ ನೆಟ್ ಇರ್ಬೋದು, ಅದರ ಸೌಲಭ್ಯನೂ ಕೂಡ ತಗೋಬೋದು, ಅದಕ್ಕೂ ರಿಯಾಯಿತಿ ಇದೆ. ಜೊತೆಗೆ ತೋಟಗಾರಿಕೆ ಬೆಳೆಗಳ ಪ್ರಾತ್ಯಕ್ಷಿಕೆಗೂ ಕೂಡ ರಿಯಾಯಿತಿ ಇದೆ. ಆಮೇಲೆ ರೇಷ್ಮೆ, ಅವನು ರೇಷ್ಮೆ ರೈತ ಏನಾಗಿದ್ರೆ, ರೇಷ್ಮೆ ಬೆಳೆ ರೈತ ಆಗಿದ್ರೆ ಅವನಿಗೂ ಈ ಸೌಲಭ್ಯ ಕೊಡ್ತೀವಿ, ಮತ್ತು ರೇಷ್ಮೆ ಬೆಳೆ ಪ್ರಾತ್ಯಕ್ಷಿತೆಗೂ ಕೂಡ ಇದರಲ್ಲಿ ಸಹಾಯಧನ ಇದೆ.
ಆಗಿದ್ರೆ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ. ಒಂದು ಗದಗ್ನಿಂದ ನಾರಾಯಣಗೌಡರು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಾರಾಯಣಗೌಡ್ರೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಓಕೆ,
ನಮಸ್ಕಾರ.
ನಮಸ್ಕಾರ ಸರ್.
ಹ್ಞೂ ಪ್ರಶ್ನೆ ಕೇಳಿ, ನೇರವಾಗಿ ಕೇಳಿ.
ಹಾಂ ಸರ್, ನಮ್ಗೆ ಡೀಸೆಲ್ ಪಂಪ್ ಸೆಟ್ ಕೊಟ್ಟಾಗ ಸ್ಪ್ರಿಂಕ್ಲರ್ ಸೆಟ್ ಕೊಡ್ತೀರಲ್ಲ ಸರ,
ಹ್ಞೂ
ಹ್ಞೂ
ಅವು ಮೂವತ್ತು ಪೈಪು ಐದು ನಾಜಲ್ ಕೊಡ್ತೀರಿ,
ಹ್ಞೂ ಹೇಳಿ.
ನಿಮ್ಮ ಪ್ರಶ್ನೆ ಕೇಳಿ. ಹೌದು.
ಐದು ನಾಜಲ್ ಕೊಡ್ತೀರಿ.
ಹ್ಞೂ
ಹಾಂ
ಅವು ಡೀಸೆಲ್ ಪಂಪಿಗೆ ಬೇಕಾಗಿದ್ದು ಹದಿನೈದು ನಾಜಲ್, ಹದಿನೈದರಿಂದ ಇಪ್ಪತ್ತು ಹೊಡಿತವು.
ಹಾಂ ಹಾಂ ಹಾಂ
ಆದ್ರೆ ಐದ ನಾಜಲ್ ಕೊಡ್ತೀರಲ್ಲ, ಅದು ಉಪಯೋಗ ಆಗೋದಿಲ್ಲ.
ಹ್ಞೂ ಏನು ಹೇಳ್ತೀರಿ?
ಕೊಡೋದಿದ್ರೆ ಪೂರಾ ಕೊಡ್ಬೇಕು ಸರ.
ಅಲ್ಲ, ಈಗ ನಾವು ಸ್ಪ್ರಿಂಕ್ಲರ್ ಸೆಟ್ ಏನು ಕೊಡ್ತೀವಿ, ಒಂದು ಹೆಕ್ಟರ್ಗೆ ಒಂದು ಯೂನಿಟ್ ಮಾಡಿದ್ದೀವಿ ನಾವು. ಒಂದು ಹೆಕ್ಟರ್ಗೆ ಬೇಕಾದಂಥ ಸ್ಪ್ರಿಂಕ್ಲರ್ ಸೆಟ್ಗೆ ಐದು ನಾಜಲ್ಲು ಮತ್ತು ಮೂವತ್ತು ಪೈಪು ಈ ರೀತಿ ಒಂದು ಘಟಕ ಮಾಡ್ಕೊಂಡು ನಾವು ಕೊಡ್ತಾ ಇದ್ದೀವಿ. ನೀವು ಇನ್ನೂ ಹೆಚ್ಚಿಗೆ ಬೇಕು ಅನ್ನೋದಾದರೆ ಎರಡು ಹೆಕ್ಟರ್ಗೂ ತಗೊಳ್ಳೋಕೆ ಅವಕಾಶ ಇದೆ.
ಹಾಂ,
ಎರಡು ನಾವು ಸಬ್ಸಿಡಿ
ಅಲ್ಲ, ಎರಡು ಎರಡು ಎಕ್ರೆ ಸರ ಕೊಡ್ತೀರಿ, ಏಳು ಕೊಡ್ತೀರಿ ನೀವು ಸರ್.
ಹ್ಞೂ
ಆ diesel pump pump set
hello, ಕರೆ ಕಟ್ಟಾಯಿತು ಅಂತ ಕಾಣ್ತಾ ಇದೆ.
ಕೆಪಾಸಿಟಿ ತಕ್ಕಂಗೆ ಕೊಡ್ಬೇಕಲ್ಲ ಸರ್.
ಹಾಂ ನಿಮ್ಮದು
ಇನ್ನೊಂದ್ಸಲ ಪ್ರಶ್ನೆ ಕೇಳ್ಬೋದಾ?
ಹಾಂ, ಹೇಳ್ತೀನಿ ಸರ್, ಇನ್ನೊಮ್ಮೆ ಹೇಳ್ತೀನಿ ಸರ್.
ಹಾಂ
ಒಂದು ಡೀಸೆಲ್ ಪಂಪ್ ಅದ್ರ ಕೆಪಾಸಿಟಿ ಇರೋದು ಹದಿನೈದರಿಂದ ಹದಿನೆಂಟು ನಾಜಲ್,
ಸರಿ.
ಹಾಂ ಹಾಂ ಇರ್ಬೋದು.
ಅದು ರನ್ ಮಾಡೋದು.
ಹ್ಞೂ
ಹಾಂ, ಕೇಳಿ. ಅದಕ್ಕೆ ಆ ಒಂದು ಘಟಕಕ್ಕೆ ನೀವು
ಆದ್ರೆ ನಮಗೆ ಕೊಡೋದು ಐದರಿಂದ ಏಳು.
ಈಗ ಒಂದು ಹಾಂ ಸರಿ.
ಹಾಂ, ಇನ್ನು ಉಳಿದಿದ್ದು ಮಾರ್ಕೆಟ್ನ್ಯಾಗ ತೊಗೊಳ್ಬೇಕಾದ್ರೆ ಒಂದು ನಾಜಲಿಗೆ ಒಂದು ಸಾವಿರ ರೂಪಾಯಿ ಕಿಮ್ಮತ್ತು ಬೀಳುತ್ತೆ.
ಹಾಂ, ಈಗ ನೋಡಿ, ನಾವು ಕೃಷಿ ಹೊಂಡ ಕೃಷಿ ಭಾಗ್ಯದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಏನು ಸ್ಪ್ರಿಂಕ್ಲರ್ ಸೆಟ್ ಕೊಡ್ತೀವಿ, ಒಂದು ಹೆಕ್ಟ್ರ್ ಯೂನಿಟ್ಗೆ ಅಂತ ಮಾಡಿರೋದ್ರಿಂದ
ಹ್ಞೂ.
ಹ್ಞೂ
ಅದರಲ್ಲಿ ಏನು ನೀರು ಸಂಗ್ರಹ ಆಗುತ್ತೆ ಕೃಷಿ ಹೊಂಡದಲ್ಲಿ, ಆ ನೀರು ನೀವು ಕೊಡಬೇಕಾದ್ರೆ ಒಂದು ಹೆಕ್ಟ್ರದ್ದು ಯೂನಿಟ್ ಸಾಕಾಗುತ್ತೆ.
ಹ್ಞೂ
ಇನ್ನು ನಿಮ್ಗೆ ಹೆಚ್ಚಿಗೆ ಕ್ಷೇತ್ರ ಬೇಕಿದ್ದರೆ, ಹೆಚ್ಚಿನ ನಾಜಲ್ ಬೇಕಿದ್ದರೆ ನೀವು ಎರಡು ಹೆಕ್ಟ್ರದ್ದು ಯೂನಿಟು ತೊಗೋಬೋದು, ಅಥವಾ ಇನ್ನೂ ಹೆಚ್ಚಿಗೆ ಬೇಕಿದ್ರೆ ನೀವು ಸ್ವಂತ ಹಾಕ್ಕೊಂಡು ಅದನ್ನು ಬಳಕೆ ಮಾಡ್ಕೋಬೇಕಾಗುತ್ತೆ.
ಸರ್, ಈ ಒಂದು ಯೋಜನೆಯಲ್ಲಿ ಈಗ ಸಣ್ಣ ರೈತ, ಮಧ್ಯಮ ರೈತ, ದೊಡ್ಡ ಹಿಡುವಳಿದಾರರು ಅಂತ ಏನಾದರೂ?
ಹ್ಞೂ ಹೌದು. ಹಾಂ, ಇದರಲ್ಲಿ ಕೃಷಿ ಭಾಗ್ಯ ಯೋಜನೆಯಲ್ಲಿ ನಾವು ಎರಡೇ ಒಂದು ಘಟ್ಟ, ಎರಡೇ ಇದು ಮಾಡಿರೋದು ವಿಭಾಗಗಳು. ಒಂದು ಇತರೆ ರೈತರು, ಇನ್ನೊಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರು. ಇತರೆ ರೈತರಿಗೆ ಶೇಕಡ ಎಂಬತ್ತರಷ್ಟು ರಿಯಾಯಿತಿ ಇದೆ ಎಲ್ಲ ಘಟಕಗಳಿಗೂ. ಬಟ್ ಡೀಸೆಲ್ ಪಂಪ್ ಸೆಟ್ಗೆ ಶೇಕಡ ಐವತ್ತರಷ್ಟು ರಿಯಾಯಿತಿ, ಸ್ಪ್ರಿಂಕ್ಲರ್ ಸೆಟ್ಗೆ ಶೇಕಡ ತೊಂಬತ್ತರಷ್ಟು ರಿಯಾಯಿತಿ. ಆದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರಿಗೆ ಎಲ್ಲ ಘಟಕಗಳು ಕೂಡ ಶೇಕಡ ತೊಂಬತ್ತರಷ್ಟು ರಿಯಾಯಿತಿ ಕೊಡ್ತೀವಿ.
ಸರ್, ಮಹಾವೀರ್ ಅಂತಕ್ಕಂಥವರು ಪ್ರಶ್ನೆಯನ್ನು ಬೆಳಗಾವಿಯಿಂದ ಕೇಳ್ತಾ ಇದ್ದಾರೆ.
ಹ್ಞೂ
ಅದಾದ ನಂತರ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ. ಆ ಮಹಾವೀರ್ ಅವರೇ, ತಮ್ಮ ಪ್ರಶ್ನೆಯನ್ನು ಕೇಳಿ. ಹಲೋ.
ಹಾಂ, ಹಲೋ ರೀ.
ಹ್ಞೂ, ಕೇಳಿ.
ನಾವು ಬೆಳಗಾವಿ ತಾಲೂಕಿನಿಂದ ಮುತ್ನಾಳಿಂದ ಮಾತಾಡೋದು ರೀ ಸರ.
ಕೇಳಿಸ್ತಾ ಇದ್ದೀರಿ, ಹೇಳಿ ನಿಮ್ಮ ಪ್ರಶ್ನೆ ನೇರವಾಗಿ ಕೇಳ್ರಿ.
ನಮ್ದು ಸಬ್ಸಿಡಿ ಈಗ ಬಂದಾಗೈತಲ್ಲ ರೀ. ಈಗ ನೇಗಿಲ ತೊಗೋಬೇಕಾದ್ರೆ ಪಲ್ಟಿ ನೇಗಿಲ ತೊಗೋಬೇಕಂತೇಳಿ ನಾವು ಮಾಡಿದ್ದೀವಿ ರೀ ಟ್ಯಾಕ್ಟ್ರಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಸಬ್ಸಿಡಿ ಬಂದ್ ಆಗೈತ್ರಲ್ಲ, ಹ್ಯಾಂಗೆ ಮಾಡೋದು ರೀ?
ಬಂದಾಗಿದೆ ಅಂತಂದರೆ
ಯಾವ ಊರು ನಿಮ್ಮದು?
ಬೆಳಗಾವಿ ಹತ್ರ
ಬೆಳಗಾವಿ ತಾಲೂಕು ಮುತ್ನಾಳ ಅಂತೇಳಿ ಒಂದು ಹಳ್ಳಿ,
ಇಲ್ಲ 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 ಇಲ್ಲ. ಯಾವ ತಾಲೂಕು ಅಂದರೆ?
ಬೆಳಗಾವಿ ತಾಲೂಕು ರೀ ಸರ.
ತಾಲೂಕು ಬೆಳ
ಇಲ್ಲ, ಸಬ್ಸಿಡಿ ಬಂದಾಗಿಲ್ಲ, ಸಬ್ಸಿಡಿ ಇದೆ. ನಾವು ನಾವು ಸಬ್ಸಿಡಿಗೆ ಅನುದಾನನೂ ಬಿಡುಗಡೆ ಮಾಡಿದ್ದೀವಿ.
ಈ ಹ್ಞೂ ರೀ.
ಹ್ಞೂ
ಬಟ್ ಸಬ್ಸಿಡಿ ಕೊಡಬೇಕಾದ್ರೆ ಏನು ಮಾಡ್ತಾರೆ ನಿಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಅಂದರೆ, ಈಗ ಸಾಕಷ್ಟು ರೈತರು ಬಂದು ಮನವಿ ಕೊಟ್ಟಿರ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಆ ಮನವಿದು ಒಂದು ಲಿಸ್ಟು ಅಲ್ಲಿ ಮೇಂಟೈನ್ ಮಾಡಿರ್ತಾರೆ,
ಹ್ಞೂ ರೀ.
ಹ್ಞೂ ಹ್ಞೂ
ಸೀನಿಯಾರಿಟಿ ಲಿಸ್ಟ್ ಮೇಂಟೈನ್ ಮಾಡಿರ್ತಾರೆ. ಸೊ ಅನುದಾನ ಲಭ್ಯತೆ ಆಧಾರದ ಮೇಲೆ ಆದ್ಯತೆ ಮೇಲೆ ಕೊಡ್ತಾರೆ, ಮೇಲ್ಗಡೆಯಿಂದ ಕೊಡ್ತಾ ಬರ್ತಾರೆ.
ಹ್ಞೂ ರೀ.
ಸೊ ನಿಮಗೆ ಸಿಗುತ್ತೆ. ನೀವು ರೈತ ಸಂಪರ್ಕ ಕೇಂದ್ರದಲ್ಲಿ ಕಾಂಟ್ಯಾಕ್ಟ್ ಮಾಡೋದು ಒಳ್ಳೆಯದು.
ಮತ್ತೊಂದು ಪ್ರಶ್ನೆ ಇದೆ ಹಿರೇಕೆರೂರಿಂದ. ಹಲೋ ವಿಜಯ್, ಪ್ರಶ್ನೆ ಕೇಳಿ.
ಸರ್, ರೈತರ.
ಹಾಂ, ಹಲೋ ಸರ್.
ಹಾಂ, ಹೇಳಿ ವಿಜಯ್, ಕೇಳಿಸ್ತಾ ಇದೆ.
ಅಲ್ ಹಾಂ ಸರ್, ನಾವು ಹಿರೇಕೆರೂರು ತಾಲೂಕಿಂದ.
ಹಾಂ
ನಮ್ಮದು ಅಡಿಕೆ ತೋಟ ಇದೆ.
ಹ್ಞೂ
ಈಗ ಸುಮಾರು ಹತ್ತು ವರ್ಷದ ಅಡಿಕೆ ತೋಟ. ನಾವು ಅಡಿಕೆ ತೋಟ ಮಾಡಿದಾಗ ನೀರಿಂದೆಲ್ಲ ವ್ಯವಸ್ಥೆ ಚೆನ್ನಾಗಿತ್ತು ಬೋರಲ್ಲಿ. ಈಗ ಬರಗಾಲ ಬಿದ್ದು ಬೋರಲ್ಲಿ ನೀರಿಲ್ಲ ಸರ್.
ಹ್ಞೂ
ಹ್ಞೂ
ಹನಿ ನೀರಾವರಿ ಮಾಡಿಸ್ಬೇಕು ಅಂದ್ರೆ ನಮಗೆ ಹನಿ ನೀರಾವರಿಗೆ ಅಡಿಕೆ ತೋಟಕ್ಕೆ ನಿಮಗೆ ಇದು ಇಲ್ಲ.
ಅದಕ್ಕೆ ನನ್ನ ಕೃಷಿ ಹೊಂಡ ಏನಾದರೂ ಸವಲತ್ತು?
ಇದೆ ಇದೆ. ನೀವು ನೋಡಿ, ಈಗ ಕೃಷಿ ಹೊಂಡನೂ ಮಾಡ್ಕೋಬೋದು. ಹನಿ ಹನಿ ನೀರಾವರಿಗೂ ಸಬ್ಸಿಡಿ ಇದೆ.
ಹಾಂ ಸರ್.
ಶೇಕಡ ತೊಂಬತ್ತರಷ್ಟು ತೋಟಗಾರಿಕೆ ಇಲಾಖೆನಲ್ಲೂ ರಿಯಾಯಿತಿ ಕೊಡ್ತಾರೆ, ನಮ್ಮಲ್ಲೂ ರಿಯಾಯಿತಿ ಇದೆ. ಹನಿ ನೀರಾವರಿ ಬಳಕೆ ಮಾಡಿಕೊಂಡು ನೀವೇನು ನೀರು ಲಭ್ಯತೆ ಇದೆ ಅದನ್ನು ಪರಿಣಾಮಕಾರಿಯಾಗಿ ಬಳಕೆ ಮಾಡಿಕೊಂಡು ನೀವು ಇಳುವರಿ ತಗೋಬೋದು.
ತೀರ್ಥಹಳ್ಳಿಯಿಂದ ನಾಗರಾಜ್ ಅಂತಕ್ಕಂಥವ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಲೋ ನಾಗರಾಜ್ ಅವರೇ, ನಮಸ್ಕಾರ, ಪ್ರಶ್ನೆ ಕೇಳಿ.
ನಮಸ್ ನಮಸ್ತೆ ಸರ್, ನೇರ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ.
ಹೌದು.
ಸರ್, ನಮ್ದು ಎರಡೂವರೆ ಎಕರೆ ಬಾಳೆ ತೋಟ ಇದೆ.
ಹ್ಞೂ
ಅದನ್ನು ಬೆಳಿಲಿಕ್ಕೆ ಇದ್ರದ್ದು ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಬೆಳಿಬೋದಾ ಹೇಗೆ ಅಂತ
ಈ ಯೋಜನೆಯನ್ನು ಬಳಸ್ಕೊಳ್ಬೋದಾ?
ಇದೆ ಇದೆ, ಖಂಡಿತವಾಗೂ ಇದೆ. ನಾ ಈಗಾಗಲೇ ನಾನು ಹೇಳ್ದಂಗೆ ತೋಟಗಾರಿಕೆ ಬೆಳೆಗಳಿಗೂ ಇದೆ, ರೇಷ್ಮೆ ಬೆಳೆಗೂ ಇದೆ, ಮತ್ತು ಕೃಷಿ ಬೆಳೆಗಳು ಬರುತ್ತೆ ಬರುತ್ತೆ ಎಲ್ಲ ಬೆಳೆಗಳಿಗೂ ಬರುತ್ತೆ.
ಬಳಸ್ಕೊಳ್ಬೋದಾ ಅಂತ? ಅಡಿಕೆ ಅಡಿಕೆನೂ ಇದ್ರಲ್ಲಿ ಬರುತ್ತಾ? ಹಾಂ, ಇಲ್ಲಿ ಇಲ್ಲಿ ನಾವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಕೇಳಿದಾಗ ಅವರು ಇಲ್ಲ ಈಗ ಯಾವುದು ಯೋಜನೆ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಎಲ್ಲದೂ ಬಂದ್ ಮಾಡಿದ್ದಾರೆ ಏಪ್ರಿಲ್ ನಂತರ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನಾವು ಪಾಲಿಥೀನ್ ಶೀಟು ಯಾವ್ದು ಕೇಳಿದ್ರು ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ ಅಲ್ಲ, ಯಾವ ತಾಲೂಕು ಹೇಳಿ ನಿಮ್ಮದು?
ತೀರ್ಥಹಳ್ಳಿ.
ತೀರ್ಥ
ತೀರ್ಥಹಳ್ಳಿಗಿಲ್ಲ. ಈ ಕ ಒಳ್ಳೆ ಪ್ರಶ್ನೆ ಕೇಳಿದೆ ನೀವು. ಕೃಷಿ ಭಾಗ್ಯ ಯೋಜನೆ ತೀರ್ಥ ತೀರ್ಥಹಳ್ಳಿಗೆ ಇಲ್ಲ.
ಹಾಂ
ಯಾಕೆಂದರೆ ಇದು ಮಳೆ ಮಳೆಯ ಮಳೆ ಆಧಾರಿತ ಇದ್ರ ಮೇಲೆ ಎಲ್ಲಿ ಕಡಿಮೆ ಮಳೆ ಬೀಳುತ್ತೋ
ಹ್ಞೂ ಮಲೆನಾಡು ಪ್ರದೇಶಕ್ಕಿಲ್ವ?
ಹಾಂ
ಅಂಥ ತಾ ನೂರ ಇಪ್ಪತ್ತೊಂಬತ್ತು ತಾಲೂಕುಗಳಲ್ಲಿ ಈ ಕಾರ್ಯಕ್ರಮ ಇದೆ. ಶಿವಮೊಗ್ಗ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಮಡಿಕೇರಿ,
ಹಾಂ.
ಹ್ಞೂ
ದಕ್ಷಿಣ ಕನ್ನಡ, ಆಮೇಲೆ ಉಡುಪಿ, ಕೊಡಗು,
ಉಡುಪಿ. ಹ್ಞೂ ಹಾಂ, ಮಳೆ ಹೆಚ್ಚು ಬೀಳುವಂಥ ಪ್ರದೇಶಗಳಿಗೆ ಅದು ಇಲ್ಲ ಆ ಯೋಜನೆ.
ಹಾಂ ಹಾಂ ಈ ಪ್ರದೇಶಗಳಲ್ಲಿ ಈ ಯೋಜನೆ ಇಲ್ಲ. ಬಟ್ ಬೇರೆ ಯೋಜನೆಯಲ್ಲಿ ಈಗ ತೋಟಗಾರಿಕೆ ಇಲಾಖೆಯಲ್ಲಿ ಇದಿದೆ, ಏನು ಡ್ರಿಪ್, ಹಾಂ ಬೇರೆ ಆ ಯೋಜನೆಗೆ ಹಣ ಕಡಿಮೆ ಆಗಿರ್ಬೋದು, ಖಾಲಿ ಆಗಿರ್ಬೋದು, ಅದಕ್ಕೆ ಏಪ್ರಿಲ್ ಅಂತ ಹೇಳಿರ್ತಾರೆ.
ಹ್ಞೂ ಬಹುಶಃ ಬೇರೆ ಯೋಜನೆಯಲ್ಲಿ ಅವ್ರು ಕೇಳಲಿಕ್ಕೆ ಹೋಗಿದ್ದಾರೆ, ಆ ಯೋಜನೆ ಇಲ್ಲ ಅಂತ ಹೇಳಿರ್ಬೇಕು ಅವರು. ಹ್ಞೂ ಹ್ಞೂ ಹ್ಞೂ
ಬಟ್ ಕೃಷಿ ಭಾಗ್ಯದಲ್ಲಿ ಹಣ ಇದೆ, ನಿಮ್ಮ ತಾಲೂಕಿಗೆ ಯೋಜನೆ ಇಲ್ಲ.
ಹ್ಞೂ ಸಂತೋಷ ಸರ್. ಈಗ ಮುಖ್ಯವಾಗಿ ಮತ್ತೊಂದು ಕರೆ ಇದೆ, ಇದಾದ ನಂತರ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಹ್ಞೂ ಹ್ಞೂ
ಹಲೋ, ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ, ಪ್ರಶ್ನೆ ಕೇಳಿ, ನೇರವಾಗಿ ಕೇಳ್ಬೋದು.
ಓಕೆ ಸರ್. ಸರ್, ನಾವು ಈಗಾಗಲೇ ಕೃಷಿ ಹೊಂಡ ಹೊಡೆಸಿಬಿಟ್ಟಿದ್ದೇವೆ.
ಹಾಂ
ಹಾಂ
ಅದಕ್ಕೆ ಬಿಲ್ ಯಾವಾಗ ಆಗುತ್ತವೆ, ಎಷ್ಟು ಆಗುತ್ತದೆ, ಎಷ್ಟು ಬರುತ್ತೆ, ನಮ್ಮ ಅಕೌಂಟಿಗೆ ಎಷ್ಟು ಜಮಾ ಆಗುತ್ತೆ ಅಂತ ಕೇಳಬೇಕಾಗಿತ್ತು
ಅಲ್ಲಲ್ಲ, ನೀವು ಶಿವಾನಂದ್ ಅವರೇ, ನೀವು ಅಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅರ್ಜಿ ಕೊಡಬೇಕು.
ಸರ್. ಹಾಂ ಸರ್.
ಅರ್ಜಿ ಕೊಟ್ಟರೆ ನಮ್ಮವರು ನಿಮ್ಮ ಜಮೀನಿಗೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಕೃಷಿ ಹೊಂಡಕ್ಕೆಲ್ಲ ಅಳತೆ ಕೊಡ್ತಾರೆ.
ಹ್ಞೂ
ಅದ್ರ ಮೇಲೆ ನೀವು ಕೃಷಿ ಹೊಂಡ ತೆಗಿಬೇಕು. ಆಮೇಲೆ ಉಳಿದ ಘಟಕಗಳೆಲ್ಲ ಹಣ ಪೇಮೆಂಟ್ ಮಾಡ್ತಾರೆ ಅವರು. ನೀ ಹ್ಞೂ
ಈಗ ಈಗ ಸರ್ ಮುಖ್ಯವಾಗಿ ಇಂತಹ ಒಂದು ಫಲಾನುಭವಿಗಳಿಗೆ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸ್ ಆಗೋದನ್ನು ನಾವು ತಡೆಗಟ್ಟಬೇಕಾಗ್ತದೆ. ಹೇಗೆ ಅಂತ ಹೇಳಿದ್ರೆ, ತೋಟಗಾರಿಕಾ ಇಲಾಖೆಯನ್ನು ಸಂಪರ್ಕಿಸ್ಬೋದು ಅಥವಾ ರೇಷ್ಮೆ ಕೂಡ ಅದರಲ್ಲಿ ವ್ಯಾಪ್ತಿನಲ್ಲಿ ಬರ್ತದೆ ಅಂತ ಹೇಳಿದ್ರೆ, ಇಂಥ ಸಂದರ್ಭದಲ್ಲಿ ಅದನ್ನು ನಿರ್ಧಾರ ಮಾಡ್ತಕ್ಕಂಥವ್ರು ಮತ್ತು ಯಾರನ್ನು ಸಂಪರ್ಕಿಸಬೇಕು ಈ ಸಬ್ಸಿಡಿಗಾಗಿ ಇತ್ಯಾದಿಗಳಲ್ಲಿ ಒಂದು ಪಾಲನ್ನು ನಾವು ಹೇಗೆ ಅವರು ರೈತರು ಸಂಪರ್ಕಿಸಬೇಕು?
ಹ್ಞೂ ಹೌದೌದು. ಹ್ಞೂ ಅಲ್ಲ, ಇದು ಕೃಷಿ ಭಾಗ್ಯದ್ದು ಮೂಲ ಇಲಾಖೆ ಕೃಷಿ ಇಲಾಖೆ, ಇದು ನೋಡಲ್ ಇಲಾಖೆ ಕೃಷಿ ಇಲಾಖೆ.
ಹ್ಞೂ
ತೋಟಗಾರಿಕೆ ಮತ್ತು ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆದು ಇನ್ವಾಲ್ವ್ ಆದರೂ ಕೂಡ ಇದರಲ್ಲಿ ಮೈನ್ ಪಾರ್ಟ್ ಇರೋದು ಕೃಷಿ ಇಲಾಖೆದು.
ಹ್ಞೂ
ರೈತ ಸಂಪರ್ಕ ಕೇಂದ್ರ ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗೆ ಹೋಗಿ ಇವರು ಮನವಿ ಕೊಟ್ಟರೆ ಸಾಕು. ಆ ಬೇರೆ ಇಲಾಖೆ ಜೊತೆಗೆಲ್ಲ ಇವರು ಸಂಯೋಜನೆ ಮಾಡಿ ಅವ್ರಿಗೆ ಬೇಕಾದಂಥ ಘಟಕಗಳನ್ನ ಅನುಷ್ಠಾನ ಮಾಡೋಕ್ಕೆ ಅವಕಾಶ ಕೊಡ್ತಾರೆ.
ಮುದ್ದೆ ಬಿಹಾಳದಿಂದ ನಾಗರಾಜ್ ಅಂತಕ್ಕಂಥವ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾಗರಾಜ್ ನಮಸ್ಕಾರ, ನೇರವಾಗಿ ಪ್ರಶ್ನೆ ಕೇಳ್ಬೋದು ನೀವು.
ಹಲೋ.
ಹಾಂ ನಮಸ್ಕಾರ, ಪ್ರಶ್ನೆ ಕೇಳಿ.
ಹಾಂ ಸರ್, ಒಂದು ಕೃಷಿ ಹೊಂಡಕ್ಕೆ ಒಂದೇ ಪಂಪ್ ಸೆಟ್ ಏನು ಸರ್, ನಾಲ್ಕು ಸೇರಿ ಒಂದು ಪಂಪ್ ಸೆಟ್ ಸರ್?
ಇಲ್ಲ, ಒಂದು ಕೃಷಿ ಹೊಂಡಕ್ಕೆ ಒಂದು ಪಂಪ್ ಸೆಟ್ಟು ನೀವು ಶೇಕಡ ಐವತ್ತರಷ್ಟು ಹಣ ಕೊಟ್ಟರೆ ಇತರೆ ರೈತರಾದರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಶೇಕಡ ತೊಂಬತ್ತಿದೆ, ಇತರೆ ರೈತರಿಗೆ ಶೇಕಡ ಐವತ್ತಿದೆ.
ಹಾಂ ಸರ್.
ನೀವು ಶೇಕಡ ಐವತ್ತರಷ್ಟು ಕೊಟ್ಟು ಒಂದೇ ತೊಗೋಬೋದು.
ಹಾಂ
ಹ್ಞೂ
ಹಾಂ
ನಾಲ್ಕು ಜನ ರೈತರು ಸೇರಿಕೊಂಡು ತೊಗೊಂಡ್ರೆ ಫ್ರೀಯಾಗಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಆ ಥರ ಒಂದು ಹಾಂ
ಫ್ರೀಯಾಗಿ ಕೊಡ್ತೀರಾ?
ಓಕೆ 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 ಅದರ ಸವಲತ್ತನ್ನು ಬಳಸ್ಕೊಳ್ಳಿ.
ನಾಲ್ಕು ಜನ ರೈತರಿಗೆ. ಹ್ಞೂ
ಈಗ ತೋಟಗಾರಿಕಾ ಬೆಳೆಗಳನ್ನು ಬೆಳೆಸುವಂಥ ಸಂದರ್ಭದಲ್ಲಿ ನೀರು ಅಂದ ತಕ್ಷಣವೇ ಈ ಥರ ಅಧಿಕ ಫಸಲಿನ ಬೆಳೆಗಳನ್ನು ಕೂಡ ಬೆಳೀಲಿಕ್ಕೆ ಹೋಗ್ತಾರೆ.
ಹೌದೌದು ಹೌದು.
ಇಂತಹ ಸಂದರ್ಭದಲ್ಲಿ ಸರ್, ತೋಟಗಾರಿಕಾ ಬೆಳೆಗಳನ್ನು ಮಾಡುವಾಗ ಪಾಲಿ ಹೌಸ್ಗಳನ್ನು ಮಾಡ್ತಾರೆ, ಆ ಥರ ನೆರಳು ಮನೆಯ ಒಂದು ಶೇಡ್ ನೆಟ್ ಹೌಸ್ಗಳನ್ನು ಕೂಡ ಮಾಡ್ತಾರೆ.
ಹ್ಞೂ ಹೌದೌದು. ಹ್ಞೂ ಹ್ಞೂ ಹ್ಞೂ
ಈ ಯೋಜನೆಯಲ್ಲಿ ಹೇಗೆ ಅದರ ಲಾಭವನ್ನು ಅವ್ರು ಪಡ್ಕೋಬೋದು ರೈತರು?
ಅಲ್ಲ, ಈಗ ಇದು ಈ ಯೋಜನೆಯಲ್ಲಿ ಪಾಲಿ ಹೌಸು, ಶೇಡ್ ನೆಟ್ ಘಟಕನೂ ಸೇರಿಕೊಂಡಿದೆ. ಮು ಬಹಳ ಬಹಳ ಮುಖ್ಯವಾದ ಏನಂದರೆ ಮೊದಲು ಅವನು ಕೃಷಿ ಹೊಂಡ ಮಾಡ್ಕೋಬೇಕು. ಕೃಷಿ ಹೊಂಡ ಮಾಡ್ಕೊಂಡ್ಮೇಲೆ ಅದಕ್ಕೆ ಪಾಲಿ ಲೈನಿಂಗು ಮಾಡಿಕೊಡ್ತಾರೆ. ಆಮೇಲೆ ಪಾಲಿ ಹೌಸು ಮಾಡ್ಕೋಬೋದು, ಶೇಡ್ ನೆಟ್ಟು ಮಾಡ್ಕೋಬೋದು. ಅದಕ್ಕೂ ಕೂಡ ಇತರೆ ರೈತರಿಗೆ ಶೇಕಡ ಐವತ್ತರಷ್ಟು ರಿಯಾಯಿತಿ ಇದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತರಷ್ಟು ರಿಯಾಯಿತಿ.
ಸಾಮಾನ್ಯವಾಗಿ ಸರ್ ಇಲ್ಲಿ ಕನ್ಫ್ಯೂಸ್ ಆಗುವಂಥದ್ದು, ರಾಷ್ಟ್ರೀಯ ಎನ್ ಎಚ್ ಎಮ್ ಒಂದಿದೆ, ಎನ್ H N H B ಇದೆ, ಬೋರ್ಡ್ ಇದೆ, ತೋಟಗಾರಿಕಾ ಯೋಜನೆಯಲ್ಲೇ ಬೇರೆ ಇರುವಂಥ ಸಂದರ್ಭದಲ್ಲಿ ಕೃಷಿ ಭಾಗ್ಯ ಯೋಜನೆಯಲ್ಲಿ ನಾನು ಪಾಲಿ ಹೌಸ್ ಮಾಡಿದೆ ಅಂತಕ್ಕಂಥದ್ದನ್ನು ಕೃಷಿಕ ನಿರ್ಧಾರ ಮಾಡಬೇಕಾದ್ರೆ ನೇರವಾಗಿ ರೈತ ಸಂಪರ್ಕ ಕೇಂದ್ರದಲ್ಲಿ ಸಾಕು ಅಥವಾ ಅಸಿಸ್ಟೆಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್ ಅವರನ್ನು ಸಂಪರ್ಕಿಸಬೇಕು?
ಹ್ಞೂ ಹೌದೌದು ಹೌದು ಹೌದೌದು. ಹ್ಞೂ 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 ಅಲ್ಲ, ರೈತ ಸಂಪರ್ಕ ಕೇಂದ್ರಕ್ಕೆ ಬಂದು ಮನವಿ ಕೊಡಬೇಕು.
ಹ್ಞೂ
ಮತ್ತು ತೋಟಗಾರಿಕೆ ಇಲಾಖೆ ಅಥವಾ ಬೇರೆ ಯಾವುದೇ ಯೋಜನೆಯಲ್ಲಿ ಅವರು ಈ ಥರ ಸೌಲಭ್ಯ ಪಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಅವರಿಂದ ಒಂದು ಸರ್ಟಿಫಿಕೇಟ್ ತರಬೇಕಾಗುತ್ತೆ. ಈಗ ನಮ್ಮಲ್ಲಿ ಕೃಷಿ ಭಾಗ್ಯದಲ್ಲಿ ಮಾಡ್ತಕ್ಕಂಥ ಪಾಲಿ ಹೌಸ್ ಘಟಕನ ತೋಟಗಾರಿಕೆ ಇಲಾಖೆಯವರೇ ಅನುಷ್ಠಾನ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಹಂಗಾಗಿ ಅವರೆಲ್ಲ ನೋಡಿ ಅದನ್ನು ಅನುಕೂಲ ಇದು ಮಾಡಿಕೊಡ್ತಾರೆ.
ಒಟ್ಟಾರೆ ಸರ್ ಇದರ ಪ್ರಯೋಜನವನ್ನು ಕೃಷಿಯ ಬೆಳೆಗಳು, ತೋಟಗಾರಿಕಾ ಬೆಳೆಗಳು, ರೇಷ್ಮೆ ಬೆಳೆ ಇತ್ಯಾದಿಗಳನ್ನು ಒಟ್ಟಾರೆ ನಾವು ಈ ಯೋಜನೆಯ ಪ್ರತಿಫಲವನ್ನು ಒಂದು ಎರಡು ಮೂರು ವರ್ಷದ ನಂತರ ಅವರು ನಿರ್ಧಾರ ಮಾಡಬೇಕಾದ್ರೆ ಈ ಯೋಜನೆಯಿಂದನೇ ಇಂಥ ಭಾಗ್ಯ ಸಿಕ್ತು ಅಂತ ಹೇಳಿ ಕೃಷಿಕ ನಿರ್ಧಾರ ಮಾಡಬೇಕಾದ್ರೆ ತಮ್ಮ ಮಾನದಂಡಗಳು ಏನಿದೆ ಅದನ್ನು ಅಳಿಬೇಕಾದ್ರೆ?
ಹ್ಞೂ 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 ಅಲ್ಲ, ಮಾನದಂಡ ಏನಂದರೆ ಈಗ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಸೊ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಏನು ಪರಿಸ್ಥಿತಿ ಇತ್ತು ಆ ರೈತರದ್ದು ಅನ್ನೋದೆಲ್ಲ ನಾವೊಂದು ಬೇಸಿಕ್ ಡೇಟಾ ಕಲೆಕ್ಟ್ ಮಾಡ್ತೀವಿ.
ಹ್ಞೂ
ಆಮೇಲೆ ಯೋಜನೆ ಯೋಜನೆಗೆ ಮೊದಲು, ಸೊ ಯೋಜನೆ ಅನುಷ್ಠಾನ ಆದಮೇಲೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಆದಮೇಲೆ ಯಾವ ರೀತಿ ಅದರಲ್ಲಿ ಅಭಿವೃದ್ಧಿ ಆಗಿದೆ, ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡಿ ನಾವೊಂದು ರಿಪೋರ್ಟ್ ತಯಾರು ಮಾಡೋಕ್ಕೆ ಸಾಧ್ಯತೆ ಆಗುತ್ತೆ.
ಯೋಜನೆಯ ಮೊದಲು ಮೊದಲು ಒಟ್ಟಾರೆ ಇದರ ಒಂದು ಪ್ರಯೋಜನವನ್ನು ಹೇಗೆ ಪಡೀತಾ ಇದ್ದಾರೆ? ಖಾಲಿ ಇನ್ನೂ ಒಂದು ವರ್ಷ ಮಾತ್ರ ಆಗಿದೆ ಏನಂತ?
ಇನ್ನೂ ಒಂದು ವರ್ಷ ಆಗಿದೆ, ಅದನ್ನು ಪ್ರಾರಂಭ ಮಳೆಗಾಲ ಆದಮೇಲೆ ಪ್ರಾರಂಭ ಆಯಿತು ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ. ಈಗ ಪೂರ್ಣ ಪ್ರಮಾಣದಲ್ಲಿ ನಡೀತಾ ಇದೆ.
ಓಕೆ
ಈ ರೈತರು ಕೂಡ ಸಾಕಷ್ಟು ಮುತುವರ್ಜಿ ತೋರಿಸ್ತಾ ಇದ್ದಾರೆ, ಸಾಕಷ್ಟು ರೈತರು ಮುಂದೆ ಬರ್ತಾ ಇದ್ದಾರೆ. ಈಗ ಕಾರ್ಯಕ್ರಮ ಭಾಳ ಚೆನ್ನಾಗಿ ಅನುಷ್ಠಾನ ಆಗ್ತಾ ಇದೆ.
ಓಕೆ ಕೃಷಿಕ ಬಂಧುಗಳೇ, ಕೇಳಿದ್ರಲ್ಲ, ಈ ಒಂದು ಕೃಷಿ ಇಲಾಖೆಯ ಕೃಷಿ ಭಾಗ್ಯ ಯೋಜನೆಯ ಸಂಪೂರ್ಣವಾದಂಥ ಭಾಗ್ಯವನ್ನು ಪಡೆಯುವಂಥ ಒಂದು ಇದು ಅಂಶ ನಿಮ್ಮದಾಗಲಿ ಅಂತೇಳಿ ಶುಭಾಶಯಗಳೊಂದಿಗೆ ಈ ಯೋಜನೆ ಸಫಲದಾಯಕವಾಗಲಿ ಅಂತೇಳಿ ನಾವು ಭಾವಿಸ್ತೇವೆ. ಉತ್ತರವನ್ನು ನೀಡಿದಂಥ ಗಂಗಪ್ಪನವರಿಗೆ ನಮಸ್ಕಾರ.
ನಮಸ್ಕಾರ.